ಸರ್, ಈಗ ಯಾರ್ಯಾರು ಒಂದರಿಂದ ಆರು ಹಸುವರೆಗೂ ಇಟ್ಕೊಂಡಿದ್ದೀರಾ ಅವರಿಗೆ ಅಂತೆಲ್ಲ ಹೇಳಿ ಮಾಡ್ಸಿರೋಂಥ ಮಿಷಿನು ಸರ್ ಇದು, ನ್ಯಾನೋ ಮಿಲ್ಕಿ ಮಿಷಿನ್ ಅಂತ. ಹಸುಗಳಿಗೆ ಸ್ಮೂತಾಗಿ ನಾವು ಯಾವ ಥರ ಹಾಲು ಕರಿತೀವಿ ಅದೇ ಥರ ಮಸಾಜ್ ಮಾಡುತ್ತೆ. ಸಣ್ಣ ರೈತರಿಗೋಸ್ಕರ ಮಾಡಿದ್ದೀವಿ, ಅದು ಕಡಿಮೆ ಬಜೆಟಲ್ಲಿ ಮಾಡಿದ್ದೀವಿ.
ಕಂಪ್ನಿ ಒಳ್ಳೆ ಕಂಪ್ನಿ, ಆರಾಮಾಗಿ ತಗೋಬೋದು ಸರ್. ಮಿಷಿನ್ ಬಗ್ಗೆ ಏನು ತೊಂದರೆ ಇಲ್ಲ.
ಅದು ಕ್ಯಾನ್ ಬಂದ್ಬಿಟ್ಟು ಇಪ್ಪತ್ತೆರಡು ಲೀಟ್ರ್ can ಕೊಡ್ತಿದ್ದೀವಿ. ಹಾಲು ಬರೋದು ಎಲ್ಲ ಸ್ಟಾಪ್ ಆಗೋದು ಎಲ್ಲ ಇದರಲ್ಲೇ ಕಾಣುತ್ತೆ ಇದೆ ಸರ್ ನಿಮಗೆ.
ಕೊಟ್ಟರೆ ದುಡ್ಡಿಗೆ ಏನು ಮೋಸ ಇಲ್ಲ ಸರ್. ಆರಾಮಾಗಿ ರೈತರು ಯಾರು ಬೇಕಾದ್ರೂ ತಗೋಬೋದು ಸರ್.
ನ್ಯಾನೋ ಮಿಲ್ಕಿ ಮಿಷಿನು ಎರಡು ಸಾವಿರದ ಮೇಲೆ ಮಿಷಿನ್ ಕೊಟ್ಟಿದ್ದೀವಿ ಸರ್. ನಾನು M D M company service engineer ಮಾತಾಡ್ತಿರೋದು. ಇವರು ಹಾಸನ ಜಿಲ್ಲೆಯಲ್ಲಿ ತಮ್ಮಣ್ಣಗೌಡರು ಅಂತ ಒಂದ್ಸಲ ನಮ್ಮ ಆಫೀಸಿಗೆ ವಿಸಿಟ್ ಕೊಟ್ಟಿದ್ದರು. ಇವ್ರದ್ದು ಶೆಡ್ ಇಲ್ಲಿದೆ, ಮನೆ ಇರೋದು ಸ್ವಲ್ಪ ದೂರ, ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೋಸ್ಕರ ಇವರಿಗೆ ಟೈಮಿಗೆ ಸರಿಯಾಗಿ ಹಾಲು ಕರಿಯೋಕೆ ಆಗ್ತಿರ್ಲಿಲ್ಲ, ಡೈರಿಗೆ ಹಾಕೋಕೆ ಆಗ್ತಿರ್ಲಿಲ್ಲ. ಇಪ್ಪತ್ತು ಲೀಟ್ರ್ ಹಾಲು ಕರೀತಾರೆ. ನಮ್ಮ ಹತ್ರ ಮೂರು ಹಸುಗಳಿದೆ, ನಮಗೆ ಮಿಲ್ಕಿ ಮಿಷಿನ್ ಬೇಕು, ಯಾವ ಸಜೆಸ್ಟ್ ಮಾಡ್ತೀರಂತ. ಅದಕ್ಕೋಸ್ಕರ ನಾವು ಇವರಿಗೆ ಮೂರು ಹಸುಗಳಿಗೆ ನ್ಯಾನೋ ಮಿಲ್ಕಿ ಮಿಷಿನ್ ಅಂತ ಇದೆ, ಇದನ್ನು ಸಜೆಸ್ಟ್ ಮಾಡಿದ್ದೀವಿ. ಈಗ ತುಂಬ ಅನುಕೂಲ ಆಗಿದೆ ಇವರಿಗೆ. ಅಪ್ ಟು ಇವರಿಗೆ ಒಂದರಿಂದ ಆರು ಹಸುವರೆಗೂ ಕರಿಬೋದು. ಸಣ್ಣ ರೈತರಿಗೋಸ್ಕರ ಮಾಡಿದ್ದೀವಿ, ಅದು ಕಡಿಮೆ ಬಜೆಟಲ್ಲಿ ಮಾಡಿದ್ದೀವಿ
ಸರ್. ಇದು ಎಷ್ಟು ಎಚ್ ಪಿ, ಯಾವ ಥರ ವರ್ಕ್ ಆಗುತ್ತೆ ಇದು?
ಸರ್. ಇದು ಬಂದು ನ್ಯಾನೋ ಮಿಲ್ಕಿ ಮಿಷಿನು, ಮುಕ್ಕಾಲು ಎಚ್ ಪಿದು ಪಂಪ್ ಬರುತ್ತೆ ಇದರಲ್ಲಿ. ಇದು current solar U P S ಅಲ್ಲಿ ರನ್ ಮಾಡ್ಬೋದು. ಕರೆಂಟ್ ಇಲ್ಲ ಅಂದರೆ ಯು ಪಿ ಎಸ್ ಅಲ್ಲಿ ಆರಾಮಾಗಿ ರನ್ ಆಗುತ್ತೆ ಸರ್. ಇದು ಕ್ಯಾರಿ ಮಾಡೋಕ್ಕೆ ಈಸಿ ಆಗಿದೆ ಸರ್. ಒಂದಿಂದ ಒಂದು ಪ್ಲೇಸಿಗೆ ಆರಾಮಾಗಿ ಕ್ಯಾರಿ ಮಾಡ್ಬೋದು. ಪಲ್ಸೇಟರ್ ಕೊಟ್ಟಿದ್ದೀವಿ, ಇದು ಯಾವುದೇ ಪ್ರಾಬ್ಲಮ್ ಇಲ್ಲ. ಹಸುಗಳಿಗೆ ಸ್ಮೂತಾಗಿ ನಾವು ಯಾವ ಥರ ಹಾಲು ಕರಿತೀವಿ ಅದೇ ಥರ ಮಸಾಜ್ ಮಾಡುತ್ತೆ. ಹಾಲೆಲ್ಲ ಬರೋದೆಲ್ಲ ನಾವು ಟ್ರಾನ್ಸ್ಪರೆಂಟ್ ಪೈಪ್ಗಳು ಕೊಟ್ಟಿದ್ದೀವಿ, ಇಲ್ಲಿ ನೀವೇ ನೋಡ್ಬೋದು, ಟ್ರಾನ್ಸ್ಪರೆಂಟ್ ಕೊಟ್ಟಿದ್ದೀವಿ ಎಲ್ಲ. ಹಾಲು ಬರೋದು ಎಲ್ಲ ಸ್ಟಾಪ್ ಆಗೋದು ಎಲ್ಲ ಇದರಲ್ಲೇ ಕಾಣುತ್ತೆ. ಚೆನ್ನಾಗಿದೆ ಸರ್. ಸಣ್ಣ ರೈತರಿಗೆ ಹೇಳಿ ಮಾಡಿಸಿದಂಥ ಮಿಷಿನ್ ಸರ್ ಇದು.
ಇದು ಮೇಂಟೆನೆನ್ಸ್ ಎಲ್ಲ ಯಾವ ಥರ?
ಸರ್, ಮೇಂಟೆನೆನ್ಸ್ ಬಂದು ಆಯಿಲ್ ಏನಂದರೆ ಒಂದು ಒಂದು ತಿಂಗ್ಳಿಗೆ ಒಂದು ಅರ್ಧ ಮುಕ್ಕಾಲು ಲೀಟ್ರ್ ಹಾಲು ಆಯಿಲ್ ತಗೊಳುತ್ತೆ ಸರ್, ಅಷ್ಟೇ. ಆಯಿಲ್ ಖಾಲಿ ಆದಾಗ ಮತ್ತೆ ಆಯಿಲ್ ನೀಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ ಸರ್ ಮಿಷಿನಲ್ಲಿ.
ನಿಮ್ಮದು ಡೆಲಿವರಿ ಎಲ್ಲ ಯಾವ ಥರ?
Sir, delivery V R L through V R L through ಕಳಿಸ್ಕೊಡ್ತೀವಿ sir ಮಿಷಿನ್ನ. ಬೇಕಾದ್ರೆ ಬಂದು ಅವರೇ ಬೇಕಾದ್ರೆ ತಗೊಂಡು ಹೋಗ್ಬೋದು, ಇಲ್ಲ we are L ಕಳಿಸ್ಕೊಡ್ತೀವಿ ಸರ್ ಮಿಷಿನ್. ಎಲ್ಲ ಥರ ಟ್ರಾನ್ಸ್ಪೋರ್ಟಲ್ಲಿ ಮಿಷಿನ್ ಕಳಿಸ್ಕೊಡ್ತೀವಿ ಸರ್.
ಸರ್. ವಾರಂಟಿ ಸರ್ವಿಸ್ ಎಲ್ಲ?
ವ್ಯಾರಂಟಿ ಮೋಟ್ರಿಗೆಲ್ಲ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್. ಸರ್ವೀಸು ಟ್ವೆಂಟಿ ಫೋರ್ ಅವರ್ಸಲ್ಲಿ ಸರ್ವೀಸ್ ಸಿಗುತ್ತೆ ಸರ್ ಅವರಿಗೆ. ಒಂದು ಸಲ ಕಾಲ್ ಮಾಡಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಸರ್ವೀಸ್ ಸಿಗುತ್ತೆ. ಮೋಟ್ರಿಗೆ ಒಂದು ವರ್ಷ ವ್ಯಾರಂಟಿ ಇದೆ. ಸರ್ವೀಸ್ ಸರ್ವೀಸ್ ಆದರೆ ಮಾಡ್ಕೊಡ್ತೀವಿ, ಇಲ್ಲ ಫ್ರೀಯಾಗಿ ಮೋಟ್ರ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ಸರ್.
ನಿಮ್ಮದು ಅಡ್ರೆಸ್ ಎಲ್ಲಿ ಬರುತ್ತೆ?
ಹಾಸನಲ್ಲಿ ಕೆ ಆರ್ ಪುರಂ ಹತ್ರ ತೋಟಗಾರಿಕೆ ಇದೆ, ಅಲ್ಲೇ ಜೂಬ್ಲಿ ಪಾರ್ಕ್ ಪಕ್ಕನೇ ಬರುತ್ತೆ sir office. M D M ಅಂತ ಆಫೀಸ್ ಇದೆ ಸರ್. ನಮ್ಮ ಆಫೀಸಿಗೆ ಬಂದಾಗ ತುಂಬ ಕರೆಯೋಕೆ ಹಿಂಸೆ ಆಗ್ತಿತ್ತು ಅಂತ ಹೇಳ್ತಿದ್ರಲ್ವಾ, ಈ ತ ಈಗ ತಗೊಂಡ್ಮೇಲೆ ಯಾವ ಥರ ಅನುಕೂಲ ಆಗಿದೆ ಸರ್ ನಿಮಗೆ?
ಹೌದೌದು, ಈಗ ಎಲ್ಲದಕ್ಕೂ ಅನುಕೂಲ ಇದೆ ಸರ್, ಒಳ್ಳೇದಾಗಿದೆ.
ಹೌದಾ?
ತಗೊಂಡ್ಮೇಲೆ ಎಲ್ಲಾದರೂ ಕೆಲಸದಲ್ಲಿ ಎಲ್ಲದಕ್ಕೂ ಫ್ರೀ ಆಗುತ್ತೆ, ಕೆಲಸ ಮಾಡೋಕ್ಕೆಲ್ಲ ಅನುಕೂಲ ಆಗುತ್ತೆ, ಫ್ರೀ ಆಗುತ್ತೆ.
ಈಗ
ಯಾರೇ ಇದ್ರೂ ಬಂದು ತಗೋಬೋದು, ಚೆನ್ನಾಗಿದೆ ಮಿಷಿನ್ ಬಗ್ಗೆ
ದೊಡ್ಡ ಮಿಷಿನ್ ತಗೊಂಬೋದಿತ್ತು, ಇದನ್ನೇ ಯಾಕೆ ತಗೊಂಡ್ರಿ ಸರ್ ನೀವು?
ಸರ್. ನಮ್ಗೆ ಇದೇ ಸಾ ನಾಲ್ಕು ಮೂರು ಹಸ್ಗಳಿದ್ವಲ್ಲ, ಅದೇ ಸಾಕು ಅನ್ನೋ ರೀತಿಯಲ್ಲಿ ತಗೊಂಡು ಸರ್. ಕಂಪ್ನಿ ಒಳ್ಳೆ ಕಂಪ್ನಿ, ಆರಾಮಾಗಿ ತಗೋಬೋದು ಸರ್. ಮಿಷಿನ್ ಬಗ್ಗೆ ಏನು ತೊಂದರೆ ಇಲ್ಲ.
ಹಸುಗಳಿಗೆ ಯಾವುದೇ ಥರ ತೊಂದರೆ ಆಗಿಲ್ಲ.
ಹಸ್ಗಳಿಗೆ ಯಾವ ರೀತಿಯೂ ತೊಂದರೆ ಇಲ್ಲ, ಇಲ್ಲಿವರೆಗೂ ತೊಂದರೆ ಇಲ್ಲ.
ಹ್ಞೂ
ಒಳ್ಳೆ ಚೆನ್ನಾಗಿ ತಗೊಂಡೆ, ನಮ್ಮದು ಒಂದು ಆರು ತಿಂಗಳು ಹಾಕ್ ಬಂತು, ಚೆನ್ನಾಗಿದೆ ಸರ್.
ಹ್ಞೂ ಸರ್, ನೀವು ಇಷ್ಟು ದುಡ್ಡು ಕೊಟ್ಟು ತಗೊಂಡ್ರಲ್ವ, ಇದಕ್ಕೆ ಏನಾದ್ರು ಮೋಸ ಆಗಿದೆ ಸರ್ ನಿಮಗೆ?
ಕೊಟ್ಟರೆ ದುಡ್ಡಿಗೇನು ಮೋಸ ಇಲ್ಲ ಸರ್. ಆರಾಮಾಗಿ ರೈತರು ಯಾರು ಬೇಕಾದ್ರೂ ತಗೋಬೋದು ಸರ್. ಎಲ್ಲದರಲ್ಲೂ ಅನುಕೂಲ ಆಗುತ್ತೆ, ಒಳ್ಳೆ ಅನುಕೂಲ ಇದೆ ಸರ್.